ಭೀಮಾ ನದಿ ಇದು ಕೃಷ್ಣಾ ನದಿಯ ಉಪನದಿಯಾಗಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಭೀಮಾಶಂಕರದಲ್ಲಿ ಉಗಮಿಸುವ ನದಿಯ ಹೆಸರೇ ಭೀಮಾ ನದಿ. ಭೀಮಾಶಂಕರ ವನ್ಯಜೀವಿಯ ಮೂಲಕ ಹರಿದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿಯಲ್ಲಿ ಎಂಬತ್ಮೂರು ಕಿಲೋಮೀಟರ್ ಹರಿಯುತ್ತದೆ. ನಂತರ ವಿಜಯಪುರ ಮತ್ತು ಕಲಬುರಗಿ ಜಿಲ್ಲೆಗಳ ಗಡಿಯಾಗಿ ಹರಿದು ರಾಯಚೂರಿನ ಕಡ್ಲೂರು ಹತ್ತಿರ ಕೃಷ್ಣೆಯ ಮಡಿಲು ಸೇರುವ ಮೂಲಕ ತನ್ನ ಎಂಟುನೂರ ಅರವತ್ತೊಂದು ಕಿಲೋಮೀಟರ್ ಪಯಣವನ್ನು ಅಂತ್ಯಗೊಳಿಸುತ್ತದೆ. ಕರ್ನಾಟಕದಲ್ಲಿ ಈ ನದಿಯ ಉದ್ದ ಸುಮಾರು ಮುನ್ನೂರು ಕಿಲೋಮೀಟರ್ ಆಗಿರಬಹುದು. ಭೀಮಾ ನದಿಯ ಪಯಣದಲ್ಲಿ ಇಂದ್ರಾಯಣಿ, ಕಾಗಿನ, ಅಮರ್ಜ, ಮಲ್ಲಾಮುರಿ, ಬೆಣ್ಣೆತೂರು ಸೇರಿದಂತೆ ಹಲವಾರು ಉಪನದಿಗಳು ಸೇರಿಕೊಳ್ಳುತ್ತವೆ. ಮಹಾರಾಷ್ಟ್ರದಲ್ಲಿ ಈ ನದಿಗೆ ಇಪ್ಪತ್ತಕ್ಕೂ ಹೆಚ್ಚು ಜಲಾಶಯಗಳು ನಿರ್ಮಿಸಲಾಗಿದೆ. ಹಿಂದೂಗಳ ಪುಣ್ಯಕ್ಷೇತ್ರ ಸೋಲಾಪುರ ಜಿಲ್ಲೆಯ ಪಂಢರಪುರ ವಿಠೋಬ ದೇವಾಲಯದ ಬಳಿ ಅರ್ಧ ಚಂದ್ರನ ಆಕಾರದಲ್ಲಿ ಹರಿಯುವ ಮೂಲಕ ಈ ನದಿ ಚಂದ್ರಭಾಗ ಎಂದು ಕರೆಸಿಕೊಳ್ಳುತ್ತದೆ. ಈ ನದಿಯ ದಡಗಳಲ್ಲಿ ಅನೇಕ ಪುಣ್ಯಕ್ಷೇತ್ರಗಳಿವೆ. ಅವು ಗಾಣಗಾಪುರದ ದತ್ತಪೀಠ, ಪಂಢರಪುರದ ವಿಠ್ಠಲ ದೇವಾಲಯ, ಗತ್ತರ್ಗಿಯ ಭಾಗ್ಯವಂತಿ ದೇವಾಲಯ, ಪ್ರಸಿದ್ಧ ಶಕ್ತಿಪೀಠವಾದ ಚಂದ್ರಲಾಂಬ ಪರಮೇಶ್ವರಿ ದೇವಾಲಯ, ಇನ್ನು ಅನೇಕ ಪುಣ್ಯಕ್ಷೇತ್ರಗಳು ಈ ನದಿಯ ದಡದಲ್ಲಿವೆ. ಇನ್ನು ಈ ನದಿಯು ಹೇಗೆ ಉಗಮವಾಯಿತು ಎಂದು ಇತಿಹಾಸ ತಿಳಿದುಕೊಳ್ಳೋಣ ಬನ್ನಿ.
ಈ ಭೂಮಿಯ ಮೇಲೆ ತ್ರಿಪುರಾಸುರ ಎಂಬ ಅಸುರನ ಉಪಟಳ ಜಾಸ್ತಿ ಆಗಿರುತ್ತೆ. ಆತನನ್ನ ಸಂಹರಿಸಲು ಸ್ವಯಂ ಆ ಮಹಾದೇವನೇ ಈ ಭೂಮಿಗಿಳಿದು ಬರ್ತಾನೆ. ಅಯೋಧ್ಯೆಯ ರಾಜ ಭೀಮಕ ಎಂದು ಆತ ಒಮ್ಮೆ ಬೇಟೆಗೆ ಹೋಗ್ತಾನೆ. ಬೇಟೆಗೆ ಹೋದಾಗ ಅದೇ ಸಮಯಕ್ಕೆ ಅಲ್ಲಿ ಓರ್ವ ಋಷಿಮುನಿ ಜಿಂಕೆಯ ರೂಪದಲ್ಲಿ ಆ, ತಪಸ್ ಮಾಡ್ತಾ ಇರ್ತಾನೆ. ಜಿಂಕೆ ಸಿಕ್ತಲ್ಲ ಎಂಬ ಖುಷಿಯಲ್ಲಿ ಒಂದು ಬಾಣ ಬಿಟ್ಬಿಡ್ತಾನೆ. ಸೊ ಆಗ ಆ ಋಷಿಮುನಿಯ ಒಂದು ಹತ್ಯೆಯಾಗುತ್ತೆ. ಆ ಒಂದು ಬ್ರಾಹ್ಮಣ ಹತ್ಯೆಯಿಂದ ಆಚೆ ಬರಲು ಭೀಮಕ ಎಂಬ ರಾಜ ಒಂದು ತಪಸ್ ಮಾಡ್ತಾನೆ ಆ ಶಿವನನ್ನು ಒಲಿಸಲಿಕ್ಕೆ ಸಹ್ಯಾದ್ರಿಯ ಸಾಲುಗಳಲ್ಲಿ, ಸಹ್ಯಾದ್ರಿಯ ಬೆಟ್ಟಗಳಲ್ಲಿ. ಅದೇ ಸಮಯಕ್ಕೆ ತ್ರಿಪುರಾಸುರನನ್ನ ಸಂಹರಿಸಿದ ಶಿವ ಈ ಸಹ್ಯಾದ್ರಿ ಸಾಲುಗಳಲ್ಲಿ ಬರ್ತಾನೆ. ಅಲ್ಲಿ ತಪಸ್ಸಿಗೆ ಕುಳಿತ ಭೀಮಕನನ್ನ ನೋಡ್ತಾನೆ. ಆತನ ತಪಸ್ಸಿಗೆ ಮೆಚ್ಚುತ್ತಾನೆ. ನಿನಗೇನು ವರ ಬೇಕು ಕೇಳು ಅಂತ ಆತನನ್ನ ಕೇಳ್ತಾನೆ. ಸ್ವಯಂ ಶಿವನೇ ಎದುರುಗಡೆ ನಿಂತಾಗ ಏನ್ ವರ ಕೇಳಬೇಕು ಅಂತ ಭೀಮಕ ಯೋಚಿಸ್ತಾ ಇರ್ತಾನೆ. ಅದೇ ಸಮಯದಲ್ಲಿ ಆ ತ್ರಿಪುರಾಸುರನನ್ನ ಕೊಂದ ಪರಿಶ್ರಮದಿಂದ ಶಿವನ ಹಣೆಯ ಮೇಲಿಂದ ಬೆವರಿನ ಹನಿಯೊಂದು ಸುರಿತಾ ಇರುತ್ತೆ. ಅದನ್ನ ಗಮನಿಸಿದ ಭೀಮಕ್ಕ ಕೇಳ್ತಾನೆ, ಇದೇ ಬೆವರಿನ ಹನಿ ನದಿಯಾಗಿ ಈ ಸಹ್ಯಾದ್ರಿ ಸಾಲುಗಳಿಂದ ಹರಿದು ಹೋಗಲಿ ಎಂಬ ವರವನ್ನ ಕೇಳ್ತಾನೆ. ಭೀಮಕ ಮತ್ತು ಶಂಕರ ಇವರಿಬ್ಬರ ಹೆಸರಲ್ಲಿ ಇರುವಂತಹ ಜ್ಯೋತಿರ್ಲಿಂಗವೇ ಭೀಮಾಶಂಕರ. ಆ ಭೀಮಾಶಂಕರರ ಪಾದದ ಅಡಿಯಿಂದ ಹುಟ್ಟಿರ್ತಕ್ಕಂತಹ ನದಿಯೇ ಈ ಭೀಮಾ. ಈ ಭೀಮಾ ನದಿಗೆ ಪುರಾಣದಲ್ಲಿ ಮಹಾನದಿ ಎಂಬ ಹೆಸರಿದೆ.
ಇದರ ಪ್ರಸ್ತಾವ ಬಂದ್ಬಿಟ್ಟು ನಮಗೆ ಮಹಾಭಾರತದಲ್ಲಿ ಸಿಗುತ್ತೆ, ವೇದಗಳಲ್ಲಿ ಸಿಗುತ್ತೆ, ಸುಮಾರು ಪುರಾಣಗಳಲ್ಲಿ ಈ ನದಿಯ ಒಂದು ಪ್ರಸ್ತಾವನೆ ನಮಗೆ ಸಿಗುತ್ತೆ. ಹಾಗೆ ಆ ಶಿವನ ಹಣೆಯಿಂದ ಬೆವರಾಗಿ ಹರಿದ ನೀರೇ ಭೀಮಾ ನದಿಯಾಯಿತು. ಇಂದು ಇದರ ದಡದಲ್ಲಿ ವಾಸಿಸುತ್ತಿರುವ ನಾವೇ ಪುಣ್ಯವಂತರು.
ನಮಃ ಶಿವಾಯ.